ಹಾಯ್, ಹಲೋ, ನಮಸ್ತೆ. Mamathakkana Kirikiri ಚಾನಲ್ಗೆ ಎಲ್ಲರಿಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಸಬ್ಬಸಿಗೆ ರೊಟ್ಟಿ. ಅದನ್ನು ಹೇಗೆ ಮಾಡಿಕೊಳ್ಳೋದೆಂದು ನೋಡಿಕೊಳ್ಳೋಣ ಬನ್ನಿ. ಸಬ್ಬಸಿಗೆ ರೊಟ್ಟಿ ಮಾಡಲು ಬೇಕಾದಂಥ ಮೈನ್ ಇಂಗ್ರೀಡಿಯೆಂಟ್ಸ್ ಸಬ್ಬಸಿಗೆ ಸೊಪ್ಪು. ನಾನು ನಿನ್ನೆ ತಂದಿಟ್ಟಿದ್ದೇನೆ, ಹಾಗೆ ಸ್ವಲ್ಪ ಬಾಡಿದೆ, ನೀವು ಫ್ರೆಶ್ ಆಗಿ ತಗೊಳ್ಬೋದು. ಹಾಗೂ ಒಂದು ಕ್ಯಾರೆಟ್, ಒಂದು ಈರುಳ್ಳಿ, ಸ್ವಲ್ಪ ತೆಂಗಿನ ತುರಿ ಹಾಗೂ ಅಕ್ಕಿ ಹಿಟ್ಟು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮೆಣಸಿನ ಹುಡಿ, ಸ್ವಲ್ಪ ಅರಶಿನ. ಮೊದಲಿಗೆ ಇದನ್ನೆಲ್ಲ ಕ್ಲೀನ್ ಮಾಡಿ ಚೆನ್ನಾಗಿ ಕಟ್ ಮಾಡಿಕೊಳ್ಳೋಣ. ಸಪೂರಕ್ಕೆ ಕಟ್ ಮಾಡಿಕೊಳ್ಬೇಕು. ಚಾಪರಲ್ಲಿ ಮಾಡಿದರೆ ಒಳ್ಳೆಯದು. ಎಷ್ಟು ಸಪೂರ ಆಗ್ತದೆ ಅಷ್ಟು ಸಪೂರಕ್ಕೆ ಇದನ್ನು ಕಟ್ ಮಾಡಿಕೊಳ್ಬೇಕು. ಸಬ್ಬಸಿಗೆ ಸೊಪ್ಪು, ಕ್ಯಾರೆಟ್ ಹಾಗೂ ಈರುಳ್ಳಿ, ತೆಂಗಿನಕಾಯಿ ತುರಿದಿಟ್ಟುಕೊಳ್ಬೇಕು. ಮೊದಲಿಗೆ ಇದನ್ನು ಕ್ಲೀನ್ ಮಾಡಿಕೊಳ್ಳೋಣ. ಎಲ್ಲವನ್ನು ಕ್ಲೀನ್ ಮಾಡಿ ತೊಳೆದು ತಗೊಂಡಿದ್ದೇನೆ. ನಾನು ಫುಲ್ ಕ್ಯಾರೆಟ್ ಹಾಕಲಿಲ್ಲ, ನಾವು ಇಬ್ಬರಿಗೆ ತಕ್ಕ ಮಾಡ್ತಾ ಇದ್ದೇನೆ, ಆದ ಕಾರಣ ಇಷ್ಟೇ ಕ್ಯಾರೆಟನ್ನು ತಗೊಂಡಿದ್ದೇನೆ. ಒಂದು ಈರುಳ್ಳಿ ತಗೊಂಡಿದ್ದೇನೆ, ಸಬ್ಬಸಿಗೆ ಸೊಪ್ಪು ತಗೊಂಡಿದ್ದೇನೆ, ಅದರ ಮೇಲ್ಭಾಗ ಮಾತ್ರ ತಗೊಳ್ಳಿ, ದಂಟನ್ನು ಸ್ವಲ್ಪ ಬಿಸಾಡಿದ್ದೇನೆ. ಸ್ವಲ್ಪ ತೆಂಗಿನ ತುರಿ ತಗೊಂಡಿದ್ದೇನೆ. ಈಗ ಇದನ್ನೆಲ್ಲ ಚಾಪರಲ್ಲಿ ಹಾಕಿ ನೈಸಾಗಿ ಕಟ್ ಮಾಡ್ಕೊಳ್ತೇನೆ. ಸಪೂರ ಎಷ್ಟು ಸಪೂರಕ್ಕೆ ಆಗ್ತದೆ ಅಷ್ಟು ಸಪೂರ ಕಟ್ ಮಾಡಿಕೊಂಡು ತರ್ತೇನೆ. ಈಗ ನಾನಿಲ್ಲಿ ಒಂದು ಗ್ಲಾಸ್ ಹಿಟ್ಟು ತಗೊಂಡಿದ್ದೇನೆ, ಅಕ್ಕಿ ಹಿಟ್ಟು, ನೈಸ್ ಹಿಟ್ಟು. ಅದಕ್ಕೆ ಹೆಚ್ಚಿಟ್ಟಂಥ ಈರುಳ್ಳಿ ಸಪೂರಕ್ಕೆ ಹೆಚ್ಚಬೇಕು, ಸಬ್ಬಸಿಗೆ ಸೊಪ್ಪು, ತೆಂಗಿನ ತುರಿ, ಕ್ಯಾರೆಟ್ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಮೆಣಸಿನ ಹುಡಿ. ಅರಿಶಿನ ನಂತರ ಹಾಕಿದ್ದೆ, ಫಸ್ಟಿಗೆ ಮೆಣಸಿನ ಹುಡಿ. ಇದೆಲ್ಲವನ್ನು ಹಾಕಿ ಮಿಕ್ಸ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತೇನೆ. ಫಸ್ಟಿಗೆ ಮಿಕ್ಸ್ ಮಾಡಿ ಮತ್ತೆ ನೀರು ಹಾಕಿಕೊಳ್ಬೇಕು. ತುಂಬ ನೀರು ಹಾಕಿಕೊಳ್ಬಾರ್ದು, ರೊಟ್ಟಿ ಅದಕ್ಕೆ ನೀರು ಹಾಕಬೇಕು. ಫಸ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಎಲ್ಲ ಚೆಂದ ಚೆನ್ನಾಗಿ ಹೊಂದಿಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಆಗ್ತಾ ಉಂಟು. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪವೇ ನೀರು ಹಾಕಿಕೊಳ್ಳೋಣ. ಸಾದಾ ನಾರ್ಮಲ್ ವಾಟರ್ ಹಾಕ್ತಾ ಇದ್ದೇನೆ, ಬಿಸಿ ನೀರಲ್ಲ. ಚೆನ್ನಾಗಿ ಚಪಾತಿ ಹಿಟ್ಟಿನ ಥರ ಬರಬೇಕು. ಖಾರ ಜಾಸ್ತಿ ಬೇಕಿದ್ದರೆ ಹಾಕಿಕೊಳ್ಬೋದು, ನಾನು ಸ್ವಲ್ಪವೇ ಹಾಕಿದ್ದೇನೆ. ನಿಮಗೆ ಎಷ್ಟು ಬೇಕು, ಹಸಿಮೆಣಸು ಬೇಕಿದ್ದರೆ ಹಸಿಮೆಣಸು ಹಾಕಿಕೊಳ್ಬೋದು. ಮಾತ್ರ ಅದು ತಿನ್ನುವಾಗ ಬಾಯಿಗೆ ಸಿಕ್ಕಿದರೆ ಕಷ್ಟ ಆಗ್ತದೆ ಮಕ್ಕಳಿಗೆಲ್ಲ. ಆದ ಕಾರಣ ಖಾರ ಬೇಕಿದ್ದರೆ ಯಾವ ರೀತಿ ಬೇಕು ಹಾಗೆ ಹಾಕ್ಬೋದು, ಹೆಚ್ಚು ಬೇಕಿದ್ದರೆ ಹೆಚ್ಚು ಹಾಕ್ಬೋದು.
ನಮ್ಮ ಹಿಟ್ಟು ಚೆನ್ನಾಗಿ ಬಂದಿದೆ. ಈಗ ನಮ್ಮ ಹಿಟ್ಟು ರೆಡಿಯಾಗಿದೆ. ಇದನ್ನು ಬಟರ್ ಪೇಪರಲ್ಲಿ ಬೇಕಿದ್ರೆ ತಟ್ಟಿಕೊಳ್ಬೋದು, ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ತಟ್ಬೋದು, ಡೈರೆಕ್ಟ್ ಬೇಕಿದ್ದರೆ ಡೈರೆಕ್ಟ್ ತಟ್ಬೋದು. ನನಗೆ ಇದನ್ನು ಬಟರ್ ಪೇಪರಲ್ಲಿ ತಟ್ತಾ ಇದ್ದೇನೆ. ಮೊದಲಿಗೆ ಒಂದು ಬಟರ್ ಪೇಪರ್ ತಗೊಂಡಿದ್ದೇನೆ. ಇದು ಸ್ವಲ್ಪ ತೆಂಗಿನೆಣ್ಣೆ ಸವರ್ತಾ ಇದ್ದೇನೆ. ಎಣ್ಣೆ ಯಾವ ಎಣ್ಣೆ ಆದರೂ ಆಗ್ಬೋದು, ತುಪ್ಪ ಆದರೆ ತುಪ್ಪ, ನೀವು ಯಾವುದನ್ನೇ ಬಳಸ್ತೀರೋ ಅದನ್ನೇ ಸವರಿಕೊಳ್ಳಿ. ಒಂದು ಚಿಕ್ಕ ಬೌಲ್ನ ಗಾತ್ರಕ್ಕೆ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ತೆಳುವಾಗಿ ಪ್ರೆಸ್ ಮಾಡಿಕೊಳ್ಳೋಣ. ಚೆಂದ ಬರ್ತದೆ, ಎಷ್ಟು ತೆಳು ಬೇಕಷ್ಟು ತೆಳು ಬರ್ತದೆ ರೊಟ್ಟಿ. ಬಾಳೆ ಎಲೆಯಲ್ಲಿ ಕೂಡ ತೆಂಗಿನೆಣ್ಣೆ ತಾಗಿಸಿ ಅಂಟಿಸ್ಬೋದು, ಯಾವುದೇ ಎಲೆಯಲ್ಲಿ ಅಂಟಿಸ್ಬೋದು. ಅಂದರೆ ನನ್ನ ಹತ್ರ ಈಗ ಬಟರ್ ಪೇಪರ್ ರೆಡಿ ಇದ್ದ ಕಾರಣ ಬಾಳೆ ಎಲೆ ಇಲ್ಲ, ಆದ ಕಾರಣ ನಾನು ಇದರಲ್ಲಿ ಮಾಡ್ತಾ ಇದ್ದೇನೆ. ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಇದನ್ನು ಮಾಡಿಕೊಳ್ಬೋದು, ಚೆನ್ನಾಗಿ ಕೊಡ್ಬೋದು. ಈಗ ತೆಳು ರೊಟ್ಟಿ ರೆಡಿಯಾಗಿದೆ. ಒಲೆ ಮೇಲೆ ಕಾವಲಿ ಬಿಸಿಗೆ ಇಟ್ಟಿದ್ದೇನೆ, ಈಗ ಹಾಕಿಕೊಳ್ಳೋಣ. ಒಲೆ ಮೇಲೆ ತವ ಬಿಸಿಗೆ ಇಟ್ಟಿದ್ದೇನೆ, ಸ್ವಲ್ಪ ಎಣ್ಣೆ ತಾಗಿಸಿಕೊಳ್ಳೋಣ. ಚೆನ್ನಾಗಿ ಬಿಸಿಯಾಗಿದೆ. ಈಗ ನಮ್ಮ ರೊಟ್ಟಿಯನ್ನು ಹಾಕಿಕೊಳ್ಳೋಣ. ಕಾವಲಿ ಚೆನ್ನಾಗಿ ಬಿಸಿಯಾಗಬೇಕು, ಆಮೇಲೆ ರೊಟ್ಟಿಯನ್ನು ಹಾಕಿಕೊಳ್ಬೇಕು. ಸಣ್ಣ ಉರಿಯಲ್ಲಿಟ್ಟು ಬೇಯಿಸ್ಕೊಳ್ಳೋಣ. ಈಗ ನಮ್ಮ ರೊಟ್ಟಿ ಒಂದು ಸೈಡ್ ಚೆನ್ನಾಗಿ ಕಾದಿದೆ, ಇನ್ನೊಂದು ಸೈಡ್ ಮಗ್ಚಿ ಹಾಕಿಕೊಳ್ಳೋಣ.
ನಮ್ಮ ರೊಟ್ಟಿ ರೆಡಿಯಾಗಿದೆ. ತೆಳು ತೆಳು ರೊಟ್ಟಿ ಚೆಂದ ಬಂದಿದೆ. ನೀವು ಸಹ ಟ್ರೈ ಮಾಡಿ. ಇನ್ನೊಂದು ರೊಟ್ಟಿಯನ್ನು ಸಹ ನಾನು ಅದೇ ರೀತಿ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ತೆಳುವಾಗಿ ಮಾಡಿದ್ದೇನೆ. ತುಂಬ ಸುಲಭವಾಗಿ ಮಾಡಿಕೊಳ್ಬೋದು ಇದನ್ನು. ಎಲ್ಲರೂ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿದೆ. ಮಕ್ಕಳಿಗೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ನಾನು ಇನ್ನೊಂದು ರೊಟ್ಟಿಯನ್ನು ಕೂಡ ಇದೇ ರೀತಿ ಮಾಡಿಕೊಂಡಿದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಮಂಗಳೂರಿನವರು ಸಬ್ಬಸಿಗೆ ಸೊಪ್ಪು ತಿನ್ನೋದು ಸ್ವಲ್ಪ ಕಮ್ಮಿ, ಆದರೆ ಹೀಗೆ ಪಲ್ಯ ಮಾಡಿ ತಿನ್ನಲಿಕ್ಕೆ ನಮಗೆ ಅಷ್ಟು ಟೇಸ್ಟ್ ಆಗೋದಿಲ್ಲ. ಆದರೆ ಈ ರೀತಿ ರೊಟ್ಟಿ ಮಾಡಿ ಎಲ್ಲರೂ ಟೇಸ್ಟ್ ಮಾಡಿ ಎಲ್ಲರೂ ತಿನ್ನಿ. Thank you.